ಏನ ಇಲ್ಲೇ ಮಾಡ್ಲೆ, ಏನು ಮನೆಗೆ ಹೋಗಿ ಕುಂದ್ರಿಸಿ ಮಾಡ್ಲೆ?
ಮನಿ ಗಿಣಿಗೆ ಏನೋ ಬರೋದು ಬೇಕಾಗಿಲ್ಲ, ನಾ ಇಲ್ಲಿಗೆ ಬಂದೇನಿ, ಇಲ್ಲಿಗೆ ತಗೋ, ರಿಪೇರಿ ಮಾಡ್ಕೊಡು.
ಅಲ್ಲ ಇವನು ಜಾನಕಿ ಸಣ್ಣಕ್ಕಿದ್ದಾಗ ಶಾಂತಿತ್ತು, ಈ ದೊಡ್ಡಕ್ಕಿಗೆ ಸ್ವಲ್ಪ ಯಾಕ ದೊಡ್ಡದಾಗಿತ್ತಲ್ಲ ನಿನ್ನ ಕಿಲಿ ಕೊಪ್ಪಿ.
ಏನ
ಬರ್ರಿ ಅಕ್ಕ ಬರ್ರಿ ಅನ್ನ ಕಿಲಿಪತ್ತ ಮಾಡ್ತೇನ್ರಿ. ಬರ್ರಿ ಅಕ್ಕ ಬರ್ರಿ ನನ್ನ ಕಿಲಿಪತ್ತ ಮಾಡ್ತೇನ್ರಿ. ಕಿಲಿಪತ್ತ ಮಾಡ್ತೇನ್ರಿ, ನಾನು ರಿಪೇರಿ ಮಾಡ್ತೇನ್ರಿ. ಹೆಲಿಕಾಪ್ಟರ್ ಮಾಡ್ತೇನ್ರಿ, ನಾನು ರಿಪೇರಿ ಮಾಡ್ತೇನ್ರಿ. ಮಾಡ್ತೇನ್ರಿ, ನಾನು ಮಾಡ್ತೇನ್ರಿ. ಹಲ ಕಿತ್ತಿ ಪುತ್ತ ನಾನು ರಿಪೇರಿ ಮಾಡ್ತೇನ್ರಿ. ಹಳ ಪತ್ತ ಕೀಲಿ ನಾನು ರಿಪೇರಿ ಮಾಡ್ತೇನ್ರಿ.
ಬರ್ರಿ ಬಡ ಬಡ ಬರ್ರಿ, ಬಡ ಬರ ಬರ್ರಿ, ಸಡ ಸಡ ಬರ್ರಿ. ಹೊಸ ಕಿಲಿ ಪತ್ತ ಹಳೆ ಪಿಲಿ ಕಿತ್ತ ಯಾವಾರ ರಿಪೇರಿ ಇದ್ರ ದೌಡ್ರ ದೌಡ್ ರಿಪೇರಿ ಮಾಡಿಕೊಡ್ತೇನೆ. ಒಗ್ಗೋ ಇವನು ಅವನು ಗಂಜಾ ತುಂಬ ಈ ಮುಡ್ಕ ಡಬ್ಬಿ ಹಾಕೊಂತ ಬರೋದ್ರೊಳಗ ರಗಡ್ ರಗಡ ಆಗೋತ್ರಿ ನನಗಂತೂ ಅಂತೀನಿ. ನಮ್ಮ ಹುಡುಗಿ ಮೊನ್ನೆ ಫೋನ್ ಹಚ್ಚಿದ್ಲು, ಮಾಮ ನಂದು ಕಿಲಿ ಪತ್ತ ರಿಪೇರಿ ಬಂದೈತಿ ಬಾ ಅಂತೇಳಿ. ಅವನವನು ಗಂಜಾಳಿಗಿಲ್ಲ ರಾಯಣ ಸರ್ಕಲ್ ಬಂದು ಫೋನ್ ಹಚ್ತೀನಿ, ಫೋನ್ ಸಹಿ ಸ್ವಿಚ್ ಆಫ್ ಮಾಡೈತಿ ಹುಡುಗಿ. ಬರ್ಲಿ ಇವತ್ತು ನೋಡೋಣ, ಬಂದ್ರ ಬಂದಾಕಿ ರಿಪೇರಿ ಮಾಡೇ ಕೊಟ್ಟಕ್ಕೇನೆ ಬಿಡೋದಿಲ್ಲ.
ಹೇ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು ಶಿಲ್ಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡಲು ಶಿಲ್ಪಾನಿ, ಆಡಲು ಶಿಲ್ಪಾನಿ ಊರಂಗ ಹಚ್ಚುತ್ತನಿ ಚಮನಿ, ಆಡಲು ಶಿಲ್ಪಾನಿ ಊರಂಗ ಹಚ್ಚುತ್ತನಿ ಚಮನಿ.
ಗಡಬಡ್ಸಿ ನಾನ ನೀನೀಗ ಹೊಂಟ್ರ, ಗಡಬಡ್ಸಿ ನಾನು ನೀನೀಗ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಾಮವಸ ಇಲ್ಲ ಉಸಿರ ಇಲ್ಲ, ಕಾಮವಸ ಇಲ್ಲ ಉಸಿರ ಇಲ್ಲ, ಬಸ್ ಕೈ ರಿಕ್ಷಾವಲ್ಲ ಒಟ್ಟು ಮನಿ ಬಸ್ ಕೈ ರಿಕ್ಷಾವಲ್ಲ, ಬಸ್ ಕೈ ರಿಕ್ಷಾವಲ್ಲ ಒಟ್ಟು ಮನಿ ಬಸ್ ಕೈ ರಿಕ್ಷಾವಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ಕೊಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುರಲೇನ ರೊಕ್ಕದ ಮ್ಯಾಲ. ನಿನ್ನ ಕೊಂಡ ತೂಗ ತಗೊಂಡ ಗೆಳತಿನಿ ಬರಗೆಟ್ಟೆ ಪೂರ ಅದಗೆಟ್ಟೆ, ಬರಗೆಟ್ಟೆ ಪೂರ ಅದಗೆಟ್ಟೆ.
ಕೈ ಕೊಟ್ಟ ಹುಡುಗರಿಗೆ ಕೈ ನಗ್ತ ಹೇಳ್ತೇನೆ, ಕಣ್ಮತ್ತ ಒಳ್ಳೆ ಮರ್ಯಾದೆ.
ಬಾಳ ಚಂದನ ಜೀವನ ಮಾಡದೆ ಬಾಳ ಕಾಲ ಇಲ್ಲಿ ಹೋಗ್ಬ್ಯಾಡಿ. ಕೈ ಕೊಟ್ಟ ಹುಡುಗನ ಕೈ ಮುಗ್ದ ಹೇಳ್ತೇನೆ, ಕಣ್ವಂದ ಒಳ್ಳೆ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡದೆ ಬಾಳ ಕಾಲ ಇಲ್ಲಿ ಹೋಗ್ಬ್ಯಾಡಿ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲ ಕೊಡನಿ ಸಾಯಿ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟಿ ಬರ ಒಂದು ಪಂಪ. ಏ ಲೇ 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 ಜೋಗ್ಯಾರ ಅಂತವನ ನಿಂದಿರಿಲ್ಲ ಒಂದ್ ಸ್ವಲ್ಪ.
ಇವನು ಹಾಳ ಡಬ್ಬಿ ಹೊತ್ಕೊಂಡು ನಾನು ಜೋಗ್ಯಾರಂಗ ಕಾಣಕತ್ತೀನಿ. ಲೇ ಜಾನಕಿ, ನಾ ಜೋಗ್ಯಾರ ಅಲ್ಲಲೇ, ನಿನ್ನ ಪ್ರಿಯತಮ ಗಡ್ಜಿದ್ ಬಂದಿಲ್ಲ ಅಪ್ಪ.
ಹಾ, ನೀನ್ ಆಗಡ ಜಂತಿ ಹಂಗಾರ ನೀನು ಪತ್ತ ರಿಪೇರಿ ಮಾಡ್ತೇನ?
ಪತ್ತ ಅಷ್ಟ ಅಲ್ಲ, ಬ್ಯಾಂಕ್ ಲಾಕರ, ಕಾರ್ ಲಾಕರ, ಟುಜರ್ ಲಾಕರ ಅಷ್ಟ ಯಾಕ ನಿಂದೇನ್ರ ಕಪ್ ರಿಪೇರಿ ರಿಪೇರಿ ಬಂದತ್ತೇನು ಮತ್ತ?
ಹಾ, ಮತ್ತ ರಿಪೇರಿ ಇದ್ದಲ್ಲೇ ನಿಂತಾಕ ಹಿಡ್ಕೊಂಡ ಕೈಯಾಗ ಓಡೋಡಿ ಬಂದೀನಿ ಮತ್ತ.
ಹೌದಾ?
ಹ್ಞೂ.
ಹಂಗಂದ್ರ ಭಾಳ ಚಲೋ ಆತ ಲೇ ಅಪ್ಪ. ಏನು ಇಲ್ಲೇ ಮಾಡ್ಲೆ, ಏನು ಮನೆಗೆ ಹೋಗಿ ಕುಂದ್ರಿಸಿ ಮಾಡ್ಲೆ?
ಮನಿ ಗಿಣಿಗೆ ಏನೋ ಬರೋದು ಬೇಕಾಗಿಲ್ಲ, ನಾ ಇಲ್ಲಿಗೆ ಬಂದೇನಿ, ಇಲ್ಲಿಗೆ ತಗೋ ರಿಪೇರಿ ಮಾಡ್ಕೊಡು.
ಅಲ್ಲ ಇವನು ಜಾನಕಿ, ಸಣ್ಣಕ್ಕಿದ್ದಾಗ ಸಾಂತಿತ್ತು, ಈಗ ದೊಡ್ಡಕ್ಕಾಗಿ ಸ್ವಲ್ಪ ಯಾಕ ದೊಡ್ಡದಾಗತ್ತಲ್ಲ ನಿನ್ನ ಕಿಲಿ ಕೊಪ್ಪಿ.
ಏನ? ಯಾಕ ನನ್ನ ಕೊಪ್ಪಿ ನೋಡಿ ನಿನಗೇನ ಭಯ ಬಂತನ ಮತ್ತ?
ಹಾಗೆ ಹುಚ್ಚಿ, ಎಂತಂತ ಕಪ್ಪಿ ಕೂಡ ಕುಸ್ತಿ ಹಿಡ್ದ ಮಗ ಅದಿನ ನಾನು. ಆಫ್ಟರ್ ನೀನು 3 ಇಂಚಿನ ಪದಕಕ್ಕೆಲ್ಲ ಹಂಚು ಮಗನ ಅಲ್ಲ ನಾನು. ಓಲಿ ಬಿಡು ಜಾನಕಿ, ನಿನ್ನ ಕಿಲಿ ಪತ್ತ ಕರೆಕ್ಟ್ ಐತಿ, ಆದ್ರ ಕಿಲಿ ಇಡೋ ಜಾಗ ಸ್ವಲ್ಪ ಅಗಲಗಾಗೈತಲ್ಲ ಯಾಕ?
ಹೌದ್ ನೋಡ, ನಮ್ಮಪ್ಪ ಮುಳ್ ಹಳೆ ಮುಳ್ ಅದಾನಲ್ಲ, ನೀನೆ ನಾ ಹೊಲಕ್ ಹೋದಾಗ ನನ್ನ ಚಾವಿ ಕಳೆದ ಬಿಟ್ಟಿತ್ತ. ಕಳೆದಿದ್ಕ ಸಿಕ್ಕ ಸಿಕ್ಕರ ಚಾವಿ ತೊಗೊಂಬಂದ ಇದ್ರಾಗ ಹಾಕಿ ಕೈಯಾಡ್ಸಿ ಅಗ್ಲ ಮಾಡಿಬಿಟ್ಟಾನ. ಏನ ಮಾಡೋದು?
ಅಲ್ಲ ಜಾನಕಿ, ಈಗಿನ ಕಾಲದಾಗ ಒಂದು ಕೊಪ್ಪಿಗೆ ಒಂದು ಚಾವಿ ಒಂದದ ಕಷ್ಟ ಐತಿ. ಅಂತ ಟೈಮ್ದಾಗ ಸಿಕ್ಕ ಸಿಕ್ಕಾರ ಚಾವಿ ಹಾಕಿದ್ರೆ ನಿನ್ನ ಕಪ್ಪಿ ಪರಿಸ್ಥಿತಿ ಏನಾಗಕ್ಕಿಲ್ಲ.
ಏ ದೋಸ್ತ, ಸಿಕ್ಕ ಸಿಕ್ಕರ ಚಾವಿ ಯಾಕೆ ಹಾಕ್ತಾನ ನಮ್ಮಪ್ಪ? ಚಾವಿ ಕಳ್ದಿದ್ಕ ನಮ್ಮಪ್ಪ ಐತಲ್ಲ ಸಣ್ಣರ ಸಾವ್ಕಾರದ ಚಾವಿ ತಗೊಂಬಂದ ಇದ್ರಾಗ ಹಾಕಿ ತಿರುವ್ಯಾಡ ಬಿಟ್ಟನ.
ಅಲ್ಲ ಹುಡುಗಿ, ಸಣ್ಣ ಸಾವ್ಕಾರ ಮಲ್ಲ ಈಟ ಅದಾನವ, ಅವನ ಚಾವಿ ತಗೋದಿನ ಕಪ್ಪಿ ಒಳಗೆ ಹಾಕಿರಿ ಕಪ್ಪಿ ದೊಡ್ಡದಾಗಲ್ಲನ. ಇಲ್ಲೇ ನಮ್ಮ ರಾಮಸಾಮ್ ಮುತ್ತಂದ್ರ ಇಲ್ಲ ಕುರಿ ಕಣ್ಕಪ್ಪ ಮಾವಂದ್ರ ತಂದಿದ್ದಂದ್ರ ಅದು ಒಂದ್ ಇದು ಕಪ್ಪಾಕ.
ಆ ಕಣ್ಕಪ್ಪದ ಕೇಳಾಕ್ ಹೋಗಿಂದ ಅವ ಇದ್ದಿದ್ದಿಲ್ಲ ಅಂತ ಅದಕ್ಕ ನಾಗಪ್ಪನ್ ತಗೊಂಬಂದಿದ್ದ.
ನಾಗಪ್ಪ?
ಹ್ಮ್.
ಯಾ ನಸ್ವಿ ನಾಗಪ್ಪ ಏನ?
ಅಲ್ಲ, ನೆಸ್ಬಿ ನಾಗಪ್ಪ ಅಲ್ಲ, ಅಂಗಡಿ ನಾಗಪ್ಪ.
ಹಾ, ಓ ಅಂಗಡಿ ನಾಗಪ್ಪ. ನಾ ಎಲ್ಲ ನಸ್ಗಿ ನಾಗಪ್ಪ ಅಂತ ಮಾಡಿದ್ದೆ.
ಹ್ಞೂ ಹೌದು. ಅಲ್ಲ,
ಹೋಲ್ ಬಿಡ ಮತ್ತೆ ಅವಂದ್ರ ಒಂದ್ ತಿಲ್ಲಿನ ಕೊಪ್ಪಿಗೆ
ಅವಂದು ಬರ್ಲಿಲ್ಲ. ಎಲ್ಲ ಬರಂದಿ ಅವಂದು ಐತಲ್ಲ, ತಿರ್ವ್ಯಾಡಿ ತಿರ್ವ್ಯಾಡಿ ಅದ್ರಾಗ ಸಿಕ್ಕೊಂಡ್ಬಿಟ್ಟಿತ್ತ. ಸಿಕ್ಕೊಂಡಿದ್ಕ ಕಲ್ಲು ತಗೊಂಡು ಜಜ್ಜಿ ಅಂತ ತೆಗೆದ್ರೆ ಇಷ್ಟ ಅಗ್ಲ ಆಗ್ಬಿಟ್ಟಿತ್ತದು ಬಾಯಿ.
ಬರಬ್ಬರಿ ಮಾಡ್ಯಾರಲ್ಲಪ್ಪ ನಿನ್ ಕಪ್ಪಿ ಪರಿಸ್ಥಿತಿ ಅಂತೀನಿ. ಅಲ್ಲಿ ಒಂದಿಟ್ರನ ಒದ್ದಾಡ್ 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 ತೆಗಿಬೇಕಾಕತಿ. ಅದ್ರಾಗ ಎರಡು ಮೂರು ಸರ್ನಪ್ಪ ಮುತ್ತಿ ಒಂದು ಕುರಿ ಕಡ್ಕಪ್ಪ ಒಂದು ಎಟ್ರ ಏನಾಕತ್ಲಿ ಅಪ್ಪ. ಒಂದ್ ತಟಕರ ವಿಚಾರ ಮಾಡಿ ನಿನ್ನ ಕಪ್ಪಿ ಪರಿಸ್ಥಿತಿ ಅಂತೀರಿ.
ದೋಸ್ತ, ನೀನ್ ಅಷ್ಟೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅದ್ರಾಗ ಎರಡರ ಹೋಲಿ ಮೂರರ ಹೋಲಿ ನಿನಗ್ ಯಾಕೆ ಬೇಕು? ನೀನು ರಿಪೇರಿ ಮಾಡ್ಕೊಡ್ತೀಯ ಕೊಡು, ಇಲ್ಲಿಕಂದ್ರ ನಾ ರಾಜಪ್ಪನ್ ತಕ ಹೋಗ್ತೀನಿ, ಅವನ ಕಡೆ ರಿಪೇರಿ ಮಾಡಿಸ್ಕೋತೀನಿ.
ಜಾನಕಿ, ನಿನ್ನ ಸಲುವಾಗಿ ಇವತ್ತು ಬೆಳ್ಳ ಬೆಳತನ ಕಣ್ಣಾಗಿ ಎಣ್ಣೆ ಬಿಟ್ಟುಕೊಂಡ ನಿನ್ನ ಕಪ್ಪಿ ಬಾಯಿ ಸುತ್ತ ಮಾಡ್ಲಿಲ್ಲ ಅಂದ್ರ ನಾನ ಗಡ್ಚಿಂತ ನಾನು ತಿಳ್ಕೊಂಬಿಡ್ರಿ.
ಹಾ ಮಾಡ್ಕೊಡ್ಲಿಕ್ಕಂದ್ರ ನಾ ಎಲ್ಲಿ ಬಿಡ್ತೇನಿ?
ನೀ ಎಲ್ಲಿ ಬಿಡ್ತೀನಿ? ನೀ ಬಿಡು ಪಕ್ಕಿನ ಅಲ್ಲ.
ಹಾ ಮತ್ತ
ಹಂಗಾರ ಜಾಡ್ಸೋ ಜಾಡ್ಸ.
ಹೊಡಿ 9.
ಕರತೀನಿ ಬಾರ ತರತೀನಿ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಹುಡುಗಿ ಹೋಗೋಣ ಬಾಬೆಗ ಟೂರ. ಕರತೀನಿ ಬಾರ ತರತೀನಿ ಕಾರ, ಗಿಡ್ಡಿ ಬರವಾರ ತರತೀನಿ ಕಾರ, ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವ ಕೊಡ್ತೀನಿ ಮಾರ ಸಂಸಾರ. ಕೊಡ್ತೀನಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಬೆಳ್ಳಿ ದೂರ. ಕರತೀನಿ ಬಾರ ತರತೀನಿ ಕಾರ, ಗಿಡಿ ಮಾಡೋಣ ಅಲೆಯ ದೂರ. ಕರತೀನಿ ಬಾರ ತರತೀನಿ ಬಾರ, ಗಿಡಿ ಮಾಡೋಣ ಅಲೆಯ ದೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಕೈಲಿ ದೂರ. ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೋಣ ಕೈಲಿ ದೂರ.
ರಾತ್ರಿ ಹಾಕೊಂಡ ಕವಿಯ ಮುರುಗ ಪುನಃ ನನ್ನ ದಡಗ. ಅವ ಅಣ್ಣಾಗಿ ನೀ ನನ್ನ ನಕ್ಕ, ನೆಪ ತಪ್ಪಿಸಿದೆ ನೀ ನನ್ನ ದಿಕ್ಕ. ಹಿಡಿದಿಲ್ಲ ಬುಕ್ಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ನೀ ಬೆಳಕ. ಹಿಡದಿಲ್ಲ ಬುಕ್ಕ ದುಡಿದರ ಬದುಕ, ನನ್ನ ಬಾಳಿಗೆ ಆಗಿ ಬಾ ಬೆಳಕ. ಭೇಟಿ ಮಾಡೋಣ ಅಲನ ನ್ಯಾಯ, ರೊಕ್ಕ ಬಂಗಾರ ತಂದೀನಿ ದೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಬೈಲಿ ಜೋರ. ಬಳ್ಳ ಬಳ್ಳಾನ ಎನ್ನ ನೀನ, ಕಸಿ ಮಾಡಾಕಿ ಎಷ್ಟರ ನೀನ, ಮನ್ಸಾಯ್ತಿ ನಿನ್ನ ಸನಾನ, ಅದಕ್ಕ ಇಷ್ಟಪಟ್ಟೀನಿ ಅಗಿನ. ನಿನ್ನ ಅಪ್ಪನ ನಳಿಯನ ನನ್ನ ಹುಡಿಯಾಗ ನಾಕಿನಿ ದರನ, ನಿಮ್ಮಪ್ಪನ ನಳಿಯನಾದ ಹುಡಿಯಾಗ ಹಾಕಿನಿ ತರತೀನಿ. ತರತೀನಿ ಬಾರ, ತರತೀನಿ ಕಾರ, ತರತೀನಿ ಬಾರ, ತರತೀನಿ ಕಾರ, ಪಿಟಿ ಮಾಡೋಣ ಅಲಿದಿಯ ದೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಬೈಲಿ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಬೈಲಿ ಜೋರ. ಲ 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 ಲ.
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ. ಹುಟ್ಟಾವ ಹೊಸ ತಳಿ, ಒಂಟತಿ ಬಳಿ ಬೆಳೆ.
ಬಂದೈತೋ ಪಾಪದ
ಸಾಕಳೆ
ಹೊಟ್ಟವ ಹೊಸ
ಹೊಂಟವ ಮಳೆ ಬೆಳೆ ಕುತಲಿಗೆ ಬಂದೈತು ಪಾಪದ ಸಾಕಳೆ.
ಬಬಲಾದಿ ಮುತ್ತ ಹೇಳಿದ ಮಾತ ತಮ್ಮ ತಿಳಿ, ಬಬಲಾದಿ ಮುತ್ತ ಹೇಳಿದ ಮಾತ ತಮ್ಮ ತಿಳಿ.
ಹೊಡೆದ್ಯೋ ನಿಮ್ಮ ಅವನು ಹೊಡೆದಿ. ಈ ನಿಮ್ಮ ಅಪ್ಪನ ಮರ್ಯಾದೆ ಕಳಸಾಕ ಪಿಸ್ತೂಲ್ ತಗೊಂಡ್ ಎದಿ ಗುಂಡಿಗೆನ ಸುಟ್ಟಂಗ್ ಮಾಡಿದಲ್ಲೋ ನಿಮ್ಮ ಅವನ.
ಯಪ್ಪ, ಹಂಗ್ಯಾಕ ಹೋಗ್ಕೊಳಕತ್ತೀಯೋ ನಿನ್ನವನ?
ಹೊಯ್ಕೊಳಕತ್ತಿಲ್ಲೋ ನಿಮ್ಮ ಅವನ. ಮರ್ಯಾದೆ ಸಂಬಂಧ ಬಾಯ್ ಬಾಯ್ ಬಡ್ಕೊಳಕತ್ತೀನಿ. ಇದು ಎಲ್ಲಿದ್ ಬ್ಯಾಟಿ ನಾಯಿ?
ನಾ ಎಲ್ರಿ ಜಗಪತಿಯವರ, ನಿನ್ನ ಮಗಳ ಪತ್ತ ಐತಲ್ಲ, ರಿಪೇರಿ ಬಂದತ ಫೋನ್ ಹಚ್ಚಿದ್ಲ, ಅದಕ್ಕ ರಿಪೇರಿ ಮಾಡಾಕಂತ ಬಂದಿದ್ಯಾ.
ಹೌದಲೆ ಕೆಸಮಂಗರಿ, ಏನ್ ರಿಪೇರಿ ಮಾಡ್ತಿಲ್ಲ ನನ್ನ ಮಗಳದ? ಏ ನಿಮ್ಮವನ ಮಾತ್ರ ಮಳ್ಳಿ ಅಂತಕೇನ ಏನ್ ಕೊಟ್ಟಿ ಆ ಮಗನ ಕೈಯ ರಿಪೇರಿಗೆ?
ಹೇಳೋ ನಿನ್ನವನ. ಯಪ್ಪ, ಪತ್ತದ ಚಾವಿ ಕಳ್ದಿತ್ತಲ್ಲ, ಅದನ್ನ ರಿಪೇರಿ ಮಾಡಕ್ ಕೊಟ್ಟಿನ ಅವನ ಕೈಯಾಗ ನಾನು.
ಕೆಟ್ಟೋ ನಿಮ್ಮವನ್ ಪೂರಾ ಕೆಟ್ಟಿ. ಕಂಡು ಕಂಡೋರ್ ಕೈಯಾಗ ಕೊಡತಾರ ನಾವು ಪತ್ತಾನ. ಸಿಕ್ಕ ಸಿಕ್ಕ ಚಾವಿ ಹಾಕಿ ಬರ್ರಿಬಾದ ಮಾಡಿಬಿಡ್ತಾನೆ ಮಂಗ್ಯನ ಮಗ.
ಬರಬ್ಬರಿ ಮಾಡ್ಯಾರ್ರಿ ಅವ್ರ ಜಗಪತಿ ಅವರ, ಜಬರ್ದಸ್ತ್ ಮಾಡ್ಯಾರ. ನಿನ್ನ ಮಗಳ ಚಾವಿನ ಯಾರು ಮುಟ್ಲಾರ್ದಂಗ ಮಾಡಿ ಕಳಿಸ್ಬಿಟ್ಟಿನಿ. ಮತ್ತ ನಾ ಏನು ಬರ್ಲಿ ಜಗಪತಿ ಅವ್ರ?
ಲೇ ಲೇ ತಮ್ಮ ನಿಂದರ್, ಒಂದ್ 20 ರೂಪಾಯಿ ಕೊಡ್ತೀನಿ ನಿನಗೆ ಅಡ್ವಾನ್ಸ್.
ಅಡ್ವಾನ್ಸ್ ಹೇಗೆ ಕೊಡ್ತೀನಿ, ನಾಳೆ ಕೊಡಕಂತ ಬಾಕಿ ಮುರ್ಕೊಂಡಂಕಂತ ವರದಕ್ಷಿಣದಾಗ.
ಇಲ್ಲ ನಿಂದರ, ಒಂದ್ 20 ರೂಪಾಯಿ ತಗೋ ಅಡ್ವಾನ್ಸ್.
ಅವೇ ಬೇಡ, ನಾಳೆ ಬರ್ತಾಳ.
ಇಲ್ಲ ತಗೋ ತಗೋ,
ಇಲ್ಲಲ್ಲ ಜಾನಕಿ, ಟಾಟ.
ಬಾಯ್ ಬಾಯ್.
ಪತ್ತ ರಿಪೇರಿ ಮಾಡ್ಸ್ಕೊಂಡ್ ಬರ್ತೀನಿ.
ಬರ್ಲಿಕ್ಕಂದ್ರ ನೋಡ ಮತ್ತ ನಿನ್ನನ
ಬೆಳ್ಳ ಬೆಳತರ ಕುಂತು ಎಣ್ಣೆ ಬಿಟ್ಟು ರಿಪೇರಿ ಮಾಡ್ಸ್ಕೊಂಡ್ ಬರ್ತೀನಿ.
ಹೆಂಗಾರ ಮಾಡ್ಕೊಂಬ ನೀನು, ಒಟ್ಟು ರಿಪೇರಿ ಮಾಡ್ಕೊಂಡ್ ಬಂದು ಕೊಡ್ಬೇಕಿಲ್ಲಿ.
ಒಟ್ಟು ನೋಡು, ನಿಮ್ಮ ಅಪ್ಪ ಅಡ್ವಾನ್ಸ್ ಕೊಡ್ತೇನೆ ಆಕತನ, ಬ್ಯಾಡ ನಾಳೆ ವರದಕ್ಷಿಣೆ ಮುರ್ಕೊತಾನವ, ಭಾಳ ಬೆರಕತಾನವ ಶೆಟ್ಟಿ.
ನೀ ಎಣ್ಣಿಯರ ಬಿಟ್ಕೊ, ಏನಾರ ಬಿಟ್ಕೊ. ನಮ್ಮ ಅಪ್ಪ ನನಗೆ ಹೆಂಗದನ ಅಂತ ಗೊತ್ತೈತಿ, ನೀ ಹೋಗ.
ಹ್ಞೂ ಹ್ಞೂ ಯಾವಾಗ ಫೋನ್.
ಹಾ ಹೋಗ.
ನಡಿಲೇ ನಡಿ.
ಹಳೆ ಪಾತ್ರೆ ಹಳೆ ಕಬ್ಬುಣ ಬಲು ಬೇಜಾರ್ತನ ಹೋಯಿ, ಈ ಪ್ರೀತಿ ಪ್ರೇಮ ಬಲು ಬೇಜಾರ್ತನ ಹೋಯಿ. ಚಂದಿರನ ಬೂದಗೆ ಬಿಡು, ಸಂಜೆಯನ ಸೀಲಿಗೆ ಬಿಡು, ಭೂಮಿನ ಬಾಳಿಗೆ ಕೊಡು ಸಾಕು. ಲೋಕವ ಮೂಟಿ ಕಟ್ಟು ಬಾರಲೈ ಸೈಕಲ್ ಯಾತು ಯಾತಗೆ ಇದು ತರ ಮಾತು ಎಲ್ಲ ಟೈಮೇ.
ಲೋಕವ ಮೂಟೆ ಕಟ್ಟು ಬಾರಲೆ ಸೈಕಲ್ ಎತ್ತು ಯಾತಗೆ ದುಸರಾ ಮಾತು ಎಲ್ಲಾಟವೇ.
ನನಗೇನ ಅಡ್ವಾನ್ಸ್ ಕೊಡಕ್ ಹೋಗ್ಬೇಡ್ರಿ, ನಿಮ್ಮದೆಲ್ಲ ಸುದ್ದಾದ ಮ್ಯಾಲೇನ ಕೊಡಕ್ ಕುಂತ್ರ ನಮಗ.
ಯವ್ವ ಮಗಳ, ಇದು ಎಲ್ಲಿದವ ತಿರ್ಕಿ ನಾಯಿ?
ಹೇಳ ಪಪ್ಪ.
ಕೂಳ್ ಕಾಲ ರಂಗ ಬಾಯ್ ಬಾಯ್ ಬಿಡಾಕತ್ತೈತಿ. ಲೇ ತಮ್ಮ, ನೀ ರಿಪೇರಿ ಮಾಡವಪ್ಪ?
ಕೊಡ ರೀ ಕೊಡ, ಪ್ಲಾಸ್ಟಿಕ್ ಕೊಡ. ನಿಮ್ದು ಯಾವ್ದಾರ ಹಳೆ ಕೊಡ ಬೇಸಿಗೆ ಬಿಟ್ಟಿದ್ರ ಅದಕ್ಕೆ ಸುಲೆ ನಮ್ಮ ಬಿಳೆ ಸುಲೇಸನ್ ಬಂದೋಬಸ್ತ್ ಮಾಡ್ಕೊಡ್ತೇವ್ರಿ, ಬಂದೋಬಸ್ತ್ ಮಾಡ್ಕೊಡ್ತೇವೆ.
ಹೌದನ ತಮ್ಮ? ಅಲ್ಲಲೇ ಹುಡುಗ, ನೀ ಏನ ಪ್ಲಾಸ್ಟಿಕ್ ಕೂಡ ಅಷ್ಟ ಮಾಡ್ತೀಯ, ತಾಂಬೂರ್ ಕೊಡೋಣ ಮಾಡ್ತೀಯ?
ತಾಮ್ರ ಕೊಡ ರೀ, ತಾಮ್ರ ಕೊಡ ಏಸ್ ವರ್ಷದವ್ರಿ ಯಜಮಾನ್ರ?
ಒಂದ್ 40ರಿಂದ 45 ವರ್ಷದ ಇರ್ಬೇಕಪ್ಪ.
ಹೇ, ಅದನ್ನೇ ನಾ 45 ವರ್ಷದ ನಾ ಏನ್ ಮಾಡಂಗಿಲ್ರಿ, ಅದನ್ನ ನಮ್ಮ ಅಪ್ಪ ಮಾಡ್ತಾನ್ರಿ.
ನಿಮ್ಮಪ್ಪ ಮಾಡ್ತಾನ, ಯಾಕ ನೀ ಮಾಡಂಗಿಲ್ಲನ?
ಹಳೆ ಕೊಡ ಮಾಡೋದು ನೀಗಬೇಕಲ್ವ ಈ ಮಂಗ್ಯನ ಮಗ್ಗ.
ನೀಗೂ ಪ್ರಶ್ನೆ ಅಲ್ರಿ ಜಗಪತಿಯವರ, 100 ವರ್ಷ ಕೊಡ ಮಾಡೋ ಮಗ ನಾನು ಅದೇನಿ, 100 ವರ್ಷ ಕೊಡ ಮಾಡೋ ಮಗ ನಾನದೇ. ಆದ್ರ ಹಿಂದಿಲ ಏನ ತಾಮ್ರ ಕೊಡ ಅದಾವನಲ್ಲ, ಅವ್ ನಾ ನಮ್ಮ ಅಪ್ಪ ಮಾಡ್ತಾನ. ಈಗೇನದಾವಲ್ಲ ಪಟ್ಟಿ ಪಟ್ಟಿವಿ ಅಂತ ಕೊಡ ಮಾಡ್ತೀನಿ ನಾನೀಗ.
ಹಂಗಾದ್ರ ಐತಲ್ಲ ನಮ್ದು ಒಂದು ತಳ ರಿಪೇರಿ ಐತಿ, ಕೊಡದ್ದ ಮಾಡಿ ಕೊಡ್ತೇನ ಮತ್ತೆ ರಿಪೇರಿನ.
ಯಾರು ಬ್ಯಾರಂತಾರ ಜಾನಕಿ ಪಟ್ಟನ ತುಂಬಾ ಸಟ್ಟನ ಮಾಡಿ ಕಳಿಸ್ತೀನಿ ಕೊಡಾಣ.
ಹೌದಲೇ ರೌಡಿ ಪೀರ, ಸ್ವಲ್ಪ ಸೈಲ್ ಬಿಟ್ರೆ ಯಾಕೋ ದೇವ್ರ ಎಬ್ಸಂಗನ ಕಾಂತನ ಮಗ. ಯವ್ವ ಮಗಳ, ಈ ಮಗನ ಕೈಯಾಗ ನಮ್ಮ ಕೊಡ ಕೊಡೋದು ಬ್ಯಾಡ.
ಹೇಳ ಯಪ್ಪ. ಯಾಕ?
ಹಿರಿಯರ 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 ಹಂಗೆ ನಮ್ಮ ಮ್ಯಾಗ ಸಿಟ್ಟಿಗೆ ಹೋಗಿ ಹೋಗ್ಬೇಡ್ರಿ. ಈ ಊರಾಗ ಕಂಡಾಪಟ್ಟಿ ಕೊಡ ಮಾಡಿ ಕೊಟ್ಟೇನ್ರಿ, ಬರೇ 5 ರೂಪಾಯಿದಾಗ 5 ರೂಪಾಯಿ ಬಂದೋಬಸ್ತ್ ಮಾಡಿಕೊಟ್ಟೇನ್ರಿ.
5 ರೂಪಾಯಿದಾಗ ಮಾಡ್ಕೊಡ್ತಾನಂತೆ ಯಪ್ಪ ರಿಪೇರಿ ಅವ ಬಸ್ ಅಂತಂದ. ಯಾಕ ಬಿಡುನು ಕೊಡೋಣ.
ಏ ನಿಂದ್ರ, ನಿಮ್ಮವನ ನಿಂದ್ರ. ಈ ಮಗನ ಕೈಯಾಗ ನಮ್ಮ ಕೊಡ ಕೊಟ್ಟೆವಂದ್ರ 9 ತಿಂಗಳ ಮಟನು ಸೋರ್ಲಾರ ಮಾಡು ಮಂಗ್ಯನ ಮಗ ಇವ. ಲೇ ತಮ್ಮ, ನಿನ್ನ ಮ್ಯಾಗ ವಿಶ್ವಾಸ ಇಟ್ಟು ಹೇಳ್ತೇನೆ, ಹಿಂದಾಗಡೆ ನಮ್ಮ ಮನೆ ಕಡೆ ಬಂದು ಅದನ್ನ ಕೊಡ ಮಾಡಿ ಕೊಟ್ಟು ಹೋಗಪ್ಪ.
ಹಿಂಗ ವಿಶ್ವಾಸ ಹೇಳ್ರಿ, ಹಂಗಾದ್ರ ನಿಮ್ಮ ಅಡ್ಡಿ ಹೆಸ್ರು ಹೇಳ್ರಿ ಅಂತ.
ಅಡ್ಡ ಹೆಸರು ಅಷ್ಟ ಯಾಕ, ಇಡೀ ನನ್ನ ಬಯೋಡಾಟಾನ ಹೇಳ್ತೇನೆ ಕೇಳ. ಈ ತಾಲೂಕಿನ MLA PA ಜನನಾಯಕ ಜಗದೇಕ ವೀರ ಜಗಪತಿ ಹಟ್ಟಿ ಅಂತ ಕೇಳಿದ್ರೆ ಇಲ್ಲಿ ಕುಂತ ಮಂದಿ ಸಹಿತ ನನ್ನ ಮನಿ ತೋರಿಸ್ತೈತಿ ನಿನಗ.
ಆಹಾ, ಅಟ್ಟ ಹೇಳಿದ್ರ ಸಾಕ್ ಬಿಡ್ರಿ, ಕೇಳ್ಕೊಂತಾನ ಹೇಳ್ಕೊಂತಾನ ಬರ್ತೇವೆ.
ಏನ ಕೇಳ್ಕೊಂತ ಬರ್ತಿ?
ಜಗಪತಿ ಮಗ ಜಾನಕಿ ಹಟ್ಟಿ.
ಏಯ್ ನಿನ್ನ ಆಕಾರಗಡೆ ಜೋಕಮಾರ
ಲೇ ಲೇ ಮಂಗ್ಯನ ಮಗನ, ಏನ ಅಂದಲ್ಲ ಇನ್ನೇ ಮಣ್ಣಲ್ಲಿ ಅದನ
ಅನ್ಬ್ಯಾಡ್ದ ರೀ. ಜಗಪತಿ ಮಗಳ ಜಾನಕಿ ಹಟ್ಟಿ.
ಮೊಚ್ಚಲೆ ಬಾಯ್ ಬದ್ಮಾಶ್ ನನ್ನ ಮಗನ. ಒಂದ್ ಒತ್ತಿನ ಅಂದ್ರ ಮುಕ್ಕಳಾಗಿನ ಮೂರ್ ಮೇನ್ ಹೊರ ಜಿಗದಿತ್ತ ಮಗನ. ನನ್ನ ಮಗಳ ಹೆಸರು ಅದ್ರಾಗ ಯಾಕೆ ಸೇರಿಸ್ತಿಲೆ?
ಯಾ ಬ್ಯಾಡ, ಹಂಗಾದ್ರೆ ನಿನ್ನ ಮಗಳ ಜಾನಕಿ ಹಟ್ಟಿ ಅಲ್ಲ ಅನ್ರಿ ಇದು.
ಯಪ್ಪ, ಅವನ ಬಾಯಾಗ ನಿನ್ನ ಬದನಿ ಗುಟಾರ ತುರುಕ. ಏ ನಿನ್ನ ಮುಷ್ಯ, ಹಳೆ ಮುಷ್ಯ, ನನ್ನ ಹೆಸರು ಎದಕ್ಕ ತೆಗಿತಿ ನೀನ?
ಅವನು ಹಿಂಗ್ಯಾಕ್ ಸಿಟ್ಟಿ ಬರ್ತೀರಿ ಅವನವನು? ಹಂಗಾದ್ರೆ ನಿಮ್ಗ ಅಡ್ಡ ಹೆಸ್ರು ಅಲ್ಲ ಅನ್ರಿ ಇದು.
ಅಲ್ಲದ ನನ್ನ ಡ್ರೆಸ್.
ಲೇ ಮಂಗ್ಯ, ನನ್ನ ಮಗಳ ಹೆಸರು ಅಂದ ನಮ್ಮ ಅಡ್ಡ ಹೆಸರು ಹೇಳಕ್ ಹೋಗಬೇಡ. ಜಗಪತಿ ಹಟ್ಟಿಯವ್ರ ಅಂದ್ರ ಸಾಕ. ಯವ್ವ ಮಗಳ, ಈ ಮಗ ಬಾಳ ಓಡಾಡಿದ್ದಂಗ ಕಾಂತಾನ.
ಹೇಳ ಯಪ್ಪ. ಬೆರಿಕದಾನ ಸ್ವಲ್ಪ.
ಈ ಮಗ ನಮ್ಮ ಮನಿ ಕೇಳ್ಕೊಂತ ಬರುದ್ ಬ್ಯಾಡ, ನೀನ ಕರ್ಕೊಂಡ್ ಹೋಗಿ ಅದವ್ ಕೊಡ ಮಾಡಿಸಿ ಕಳಿಸ್ಬಿಡವ.
ಬ್ಯಾಡ. ಕರ್ಕೊಂಡೋಗಿ ಮಾಡಿಸಿ ಹ್ಞೂ ಯಪ್ಪ.
ಆ ನಾವೊಂದ್ ಸ್ವಲ್ಪ ದೇಸಾಯರ ಮನಿಗೆ ಹೋಗಿ ಬರ್ಲಿ ಯವ್ವ.
ಹ್ಞೂ, ನಿಂದು ಭಾಳ ಕೆಲಸ ಇರ್ಬೇಕಲ್ಲ ಯಪ್ಪ.
ಈಕಿನೆಲ್ಲೇ ನೋಡೇನಿ.
ಹುಷಾರ್ ನೋಡ್ಯವ್ವ, ಗಂಜಾಳ ನಾಯಿ ಬಲಿ ಬೆರಿಕೆದಾವ.
ಹುಷಾರ.
ಎಷ್ಟ್ ಹೊಲಸದಿರಿ.
ಅವರಷ್ಟು ನಾನು ಬೇರೆ ನಾಳೆಪ್ಪ.
ಬರ್ಲ್ಯಾ ಯವ್ವ?
ಈಕಿನೆಲ್ಲೇ ನೋಡೇನಿ, ಈಕಿನೆಲ್ಲೇ ನೋಡೇನಿ.
ಇಲ್ಲೇ ನೋಡಾಕತ್ತಿ.
ಎಷ್ಟ್ ಹೊಲಸದಿರಿ.
ಅಷ್ಟೇನ್ ನಿಮ್ಮಷ್ಟು ಬರ್ಗೆಟ್ಟಿಲ್ಲಪ್ಪ ಯಪ್ಪ. ನಾವು ಇಲ್ಲೇ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಇಲ್ಲೇ ಅದಾರಿ.
ಬಂದಾರ್ರಿ. ನೀನ
ಸಾಕಿಳಸ.
ಇಳಿಸಿದ್ನಪ್ಪ ಯಪ್ಪ. ಏ ಜಲ್ದಿ ನನ್ ಕೊಡ ರಿಪೇರಿ ಮಾಡ್ಕೊಡ್ಬಾ, ನಮ್ಮಪ್ಪ ಬಂದ್ಬಿಡ್ತಾನ ಮತ್ತ.
ತಡ್ಕೋರ ಜಾನಕಿ, ತಡ್ಕೋ, ಮಾಡಿಸ್ಕೋಬೇಕಂತ ಎಷ್ಟು ಹುರುಪಾಗತ್ಲಿ ನಿನಗ.
ಮತ್ ನಮ್ಮಪ್ಪ ಬಡಿತಾನ, ಕೊಡ ತೂತಾಗೈತಿ, ಮತ್ ಏನ್ ಮಾಡೋದ್, ನೀರ್ ತುಂಬಾ ಕೊಡ ಇಲ್ಲ.
ಅಲ್ಲಲ್ಲಿ ಅದು ಎಷ್ಟು ಚಂದ ಐತ್ಲಿ ಅಪ್ಪ ನಿಮ್ಮ ಅಡ್ಡಿ ಹೆಸ್ರ.
ಮತ್ ನಮ್ಮಪ್ಪ ಅಂತದ ಇಟ್ಕೊಂಡಿರ್ತಾನೆ ಅಡ್ರೆಸ್ ಕೇಳ್ತೇನ.
ರೊಟ್ಟಿ ಮಾಡ್ತೀರೇನ್ರಿ?
ತಡೀರ ತಡಿ,
ಚಪಾತಿ ಮಾಡ್ತೀವಿ.
ಹೊಡಿ ಮಾಸ್ತರ ಜಾರ್ಸ ಜಾರ್ಸ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ.
ಈಕಿನೆಲ್ಲೇ ನೋಡೇನಿ.
ಕೆಂಪನ ಎನ್ನಾಕಿ ನಂಬಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಅಲ್ಲೇನ್ ನೋಡ್ತಿ, ಅಲ್ಲೇನ್ ನೋಡ್ತಿ? ಆನಿ ಮಾಡು.
ಶಾಂಪು ಯಾವ್ದು ಯೂಸ್ ಮಾಡ್ತೀರಿ? ಶಾಂಪು ಯಾವ್ದು ಯೂಸ್ ಮಾಡ್ತೀರಿ?
ಕ್ಲೀನಿಂಗ್ ಪ್ಲಸ್
ನಮ್ಮದು ಕರೆದೈತಿ, ಬೇಕನ್ರಿ?
ಬ್ಯಾಡ್ರಿ, ನಮ್ಗೆ ಬಿಳೇದ ಸಾಕ್ರಿ.
ಬಿಳೇದು ಚಂದ ಇರಲ್ಲ, ಕರೆ ತೋರಿಲ್ಲ.
ನಮ್ಗ ಅದ್ರಾಗ ಹುರುಪ್ ಇರ್ತೈತ್ರಿ.
ಕೊಚ್ಚರಿ ಕೊಚ್ಚರಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ. ನಾ ಬರತೀನಿ ಅಂದರೆ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕಂಬಾಣ ಎನ್ನಾಗಿ ನಂಬಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರದವ ಕೂದಲ. ನಾ ಬರತೀನಿ ಅಂದರೆ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ನಡೆದೈತೆ ಸಣ್ಣಗಲು ತೋರಿ, ಮನಸಾಗತಾಳ ಈ ಚೋರಿ, ಎದ್ದಿಯ ಕಟ್ಟುಗನ ಎದ್ದಿಯ ಹಿಡಿತಳ ನೆಲ ಅನ್ನುವಂಗ ಸೋಸೋರಿ. ಕಡಿವಾರ ಮಾಡದಳ ಭರ್ಜರಿ, ಕುಡದಾಗ ಅಪ್ಪಣ ಬಂಗಾರರಿ, ಬಂಗಾರಿ ವರ್ಣಾರಿ ಸಿಂಗಾರಿಗೇನು ಕಡಿಮೆ ಇಲ್ಲದಂಗ ಬೆಲ್ಲದಳರಿ. ಎಲ್ಲ ನೋಡಿದ್ರ ಎಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈತೆ ಬಂಗಾರಿ ಹಂಗ ಮಾಡಿ. ಎಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈತೆ ಬಂಗಾರಿ ಹಂಗ ಮಾಡಿ. ಊರಾಗ ಈಗ ನಂಬರ ಯಾರ ಜೋಡಿ ಬರದೈತಿ ಅನಬಾರ, ಇಲ್ಲ ಬಿಟ್ಟು ಹುಡುಗಿಯ ಮದುವೆಯಾದರೆ ಊರಾಗ ಮೆಂಬರ.
ಅವರಪ್ಪ ಊರಾಗ ಸೌಕಾರ, ನಮ್ಮ ಹುಡುಗಿ ಎರಗಿದ್ದ ಬಂಗಾರ, ಮಾಡಿದ ಪ್ರೀತಿ ಪಡಕೋಬೇಕಾಗಿ ಒಡದಾದ ಅಂಗಾರ. ನಿನಗಲ್ಲ ನೋಡಿದ್ರ, ನಿನಗೆಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಕೈದು ಬಂಗಾರಿ ಹಂಗ ಮಾಡಿ.
ನಜರ್ ಇಲ್ಕಲ್ಲ.